Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಈಗ ಟೈಮ್ ಬಂದು 3:30. 3 ಗಂಟೆಗೆ ಎದ್ದು ಆಲ್ರೆಡಿ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು, ನಾವು ಬರೋಷ್ಟರಲ್ಲಿ ಅಕ್ಕ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದೆ. ಸೊ ಸ್ನಾನ ಎಲ್ಲ ಮುಗೀತು. ಹಾಗೆ ನಮ್ಮ ಸಹನಂದು ಸ್ನಾನ ಎಲ್ಲ ಆಗಿ ದೇವ್ರ ಮನೆ ಪೂಜೆ ಎಲ್ಲ ಮಾಡ್ತಾ ಇದೆ. ನಾವಿವತ್ತು ಹೋಗ್ತಿರುವಂಥದ್ದು ತಿರುಪತಿಗೆ. ಇವತ್ತು ನಾವು 21 ಜನ ಹೋಗಿದ್ದು. ನಾವು ಫ್ರೀ ಬುಕ್ಕಿಂಗ್ ಏನು ಅಂದರೆ ಒಂದು ತಿಂಗಳು ಮುಂಚೆನೇ ಬುಕ್ ಎಲ್ಲ ಮಾಡ್ಕೊಂಡು ಹೋಗಿರಲಿಲ್ಲ. ಮಕ್ಳಿಗೆಲ್ಲ ದಸರಾ ವೆಕೇಷನ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದು. ದಸರಾ ರಜೆ ಬಂದಿದ್ದರಿಂದ ಎಲ್ಲರೂ ಹೋಗಿ ಬರೋಣ ಅಂದ್ಬಿಟ್ಟು ಟ್ರೈನ್ ಬುಕ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ನಮ್ಮದು ಟ್ರೈನ್ ಬಂದು 7:45ಕ್ಕೆ ಇದ್ದಿದ್ದರಿಂದ ಎಲ್ಲರೂ ಬೇಗ ರೆಡಿ ಆಗ್ಬಿಟ್ಟು ಬಂದರೆ, ಏಕೆಂದರೆ ನಾವು ಇದು ಮಾಗಡಿ ರೋಡು ಅಂದರೆ ಟೋಲ್ಗೇಟು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಅಲ್ಲಿಂದ ಹೋಗ್ಬೇಕಾಗಿದ್ರಿಂದ ಲೇಟಾಗಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಹೊರಡೋ ಅಷ್ಟರಲ್ಲಿ ರೆಡಿಯಾಗಿ 3 ಗಂಟೆಗೆ ಎದ್ದು ರೆಡಿಯಾಗಿ ಎಲ್ಲ ಹೊರಡೋ ಅಷ್ಟರಲ್ಲಿ 5:30 ಆಯಿತು. ಇವಾಗ 5:30 ಹೋಗ್ತಾ ಇದ್ದೀವಿ. ಅಕ್ಕನ ಮನೆಯಿಂದ ರೈಲ್ವೆ ಸ್ಟೇಷನ್ ಅಂದರೆ ಬಸ್ ಸ್ಟಾಪಿಗೆ 1.5 ಕಿಲೋಮೀಟ್ರ್ ಇದೆ. ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಚೆನ್ನಾಗಿ ಬರ್ತಾನೆ.
ಎಲ್ಲರೂ ಸಹ ಬಸ್ ಸ್ಟಾಪಿಗೆ ಬಂದರು. ಆಲ್ಮೋಸ್ಟ್ 5:45 6 ಗಂಟೆ ಅಷ್ಟರಲ್ಲಿ ಎಲ್ಲರೂ ಬಸ್ ಸ್ಟಾಪಿಗೆ ಬಂದು, ಬಸ್ಸಲ್ಲೇ ಹೋದರೆ ತುಂಬಾ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವೇನು ಮಾಡಿಕೊಂಡು ಮೆಟ್ರೋದಲ್ಲಿ ಹೋದರೆ ಅಟ್ಲೀಸ್ಟ್ ಟೈಮ್ ಸೇವ್ ಆಗುತ್ತೆ, ನಾವು ಬೇಗನೆ ಹೋಗ್ತೀವಿ ಅಂದ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಬಂದು ನಾವು ಟೋಲ್ಗೇಟು ಮೆಟ್ರೋದ ಹತ್ರ ಇಳ್ಕೊಂಡು ಅಲ್ಲಿಂದ ನಾವು ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ಗೆ ಟಿಕೆಟನ್ನು ತಗೊಂಡು, ಫಸ್ಟ್ ಟೈಮು ನಾವು ಮೆಟ್ರೋ ಸ್ಟೇಷನೆಲ್ಲ ನೋಡ್ತಿರೋದು. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಟೈಮೆಲ್ಲ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಕೆಳಗಡೆ 2 ಅವರ್ ಆದರೆ ನಮ್ಮ ಮೆಟ್ರೋದಲ್ಲಿ ಮುಕ್ಕಾಲು ಅವರ್ ಅಥವಾ ಹಾಫ್ ಆನ್ ಅವರಲ್ಲೇ ನಾವು ಆ ಒಂದು ಡೆಸ್ಟಿನೇಷನ್ನ ರೀಚ್ ಆಗ್ತೀವಿ. ಈ ಥರ ಎಲ್ಲ ಬ್ಯಾಗ್ಗಳು ಅಲ್ಲಿ ಬ್ಯಾಗ್ಗಳಲ್ಲೆಲ್ಲ ಅಲ್ಲಿ ಚೆಕಪ್ ಇರುತ್ತೆ.
ಎಷ್ಟು ದಪ್ಪ ಬ್ಯಾಗಿದ್ರು ಬರ್ತದೆ ಕಣ.
ಒಂದು ಕಡೆ ಬ್ಯಾಗ್ಗಳನ್ನೆಲ್ಲ ಹಾಕ್ತಿದಂಗೆ ಇನ್ನೊಂದು ಕಡೆ ಅದು ಚೆಕಿಂಗ್ ಆಗಿ ಬರ್ತಾ ಇರುತ್ತೆ. ಅಲ್ಲೇನೇ ಕೌಂಟ್ರಲ್ಲೇ ಟಿಕೆಟ್ ಕೊಡೋದ್ರಿಂದ ಟಿಕೆಟ್ ಎಲ್ಲ ತೊಗೊಂಡು ಈ ಥರ ಕೂಪನ್ ಥರ ಕೊಟ್ಟರು. ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ಥರ ಕೂಪನ್ ಏನು ಮಾಡಬೇಕು ಅನ್ನೋ ಐಡಿಯಾ ನನಗಂತೂ ಇರಲಿಲ್ಲ. ಹಾಗೆ ಕೇಳಿಕೊಂಡು ಅಲ್ಲಿ ಹೋದಾಗ ಅದನ್ನು ಹಾಕಿದೆ.
ಇದೆಲ್ಲ ಉಜ್ಬೇಕಂತ ಉಜ್ಜಂತ.
ಹಾಕಿದ ಮೇಲೆ ಡೋರ್ ಓಪನ್ ಆಯಿತು. ನಾನೇನು ಮಾಡಿದೆ, ಋತ್ವಿಕ್ ಹಿಂದೆ ಇರೋದು ಮರೆತ್ಬಿಟ್ಟು ನನ್ನ ಪಾಡಿಗೆ ನಾನು ಮುಂದೆ ಹೊರಟೋದೆ. ಆಮೇಲೆ ನೋಡಿದ್ರೆ ಋತ್ವಿಕ್ ಅಳ್ತಾ ಇದ್ದ.
ಋತ್ವಿಕ್ ಅಳ್ತಿರೋದು ನೋಡಿ ಆಮೇಲೆ ಮತ್ತೆ ಹಿಂದೆ ಯಾರಾದರೂ ಬರ್ತಾರಲ್ಲ ಅವ್ರ ಜೊತೆ ಬರ್ತಾರೆ ಅಂದ್ಬಿಟ್ಟು ನಾನು ಮುಂದೆ ಪಾಸ್ ಆದೆ. ತುಂಬಾ ಚೆನ್ನಾಗಿತ್ತು ಮೆಟ್ರೋ ಎಕ್ಸ್ಪೀರಿಯನ್ಸು. ಪ್ರತಿ ಸಲಿನೂ ನಾವು ಬಸ್ಸಲ್ಲಿ ಬರಬೇಕಾದ್ರೆ ನಮ್ಮ ಋತು ಯಾವಾಗಲೂ ತೋರಿಸೋನು ರೈಲು ರೈಲು ಅಂದ್ಬಿಟ್ಟು. ಸೊ ಅವನಿಗೂ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು.
ನೋಡು, ಹೋಯ್ತಾರೆ ಇವಾಗ. ಅಲ್ಲಿ ಗುಂಡ, ಏ ಅಲ್ಲಿ ಗುಂಡ. ಹಾಂ, ಹೊಂಟೋಯ್ತು. First time. ಅಲ್ವಾ? ಚೆನ್ನಾಗೈತಾ?
ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ಗೆ ಬಂದು ಇಳಿದು ನನಗೆ ಮೆಟ್ರೋದಲ್ಲಿ ತುಂಬಾ ಇಷ್ಟ ಆಗಿದೆ ಏನು ಅಂದರೆ, LED ಡಿಸ್ಪ್ಲೇಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ವಿಷಯಗಳು ಅಲ್ಲಿ ಡಿಸ್ಪ್ಲೇನಲ್ಲಿ ಹೋಗ್ತಾ ಇರುತ್ತೆ.
ನಡಿಯಲೇ.
ಅದು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಾಗಿರ್ಬೋದು ಅಥವಾ ವಿಷಯನ ತಿಳ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು.
ಬಂದ್ವಲ್ಲ, ಈಗ ಅಲ್ಲಿ ಹಿಂಗೆ ಎಳಿತಿದಂಗೆ ಬರ್ನ ಹೊಂಟೋಗಣ ಇಬ್ರುವ. ಓಕೆ.
ತುಂಬಾ ಚೆನ್ನಾಗಿದೆ ಮೆಟ್ರೋ. ಇದೆ ಫಸ್ಟ್ ಟೈಮು, ಫಸ್ಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳ್ಬೋದು. ನಾವಲ್ಲಿ ಕೇಳಿದಾಗ ರೈಲ್ವೆ ಸ್ಟೇಷನ್ಗೆ ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ, ಇಲ್ಲೇ ವಾಕಬಲ್ ಇದೆ ಹೋಗಿ ಅಂತ ಹೇಳಿದ್ರು.
ಯಾನು
ಸೊ ಇಲ್ಲೇ ಹತ್ರ ಅಲ್ವಾ ಅಂದ್ಬಿಟ್ಟು ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು, ಪಾಪ ಆಟೋದವ್ರು ಹಾಗೂ ಒಂದು 20 ರೂಪಾಯಿ ಕೊಡಿ ಅಂತ ಹೇಳಿದ್ರು.
ಓ ಸಾಕಾಯ್ತು.
ಕೊಟ್ಬಿಟ್ಟು ನಾವು ಹೋಗಿದ್ರು ಆಯ್ತಿತ್ತು.
ಇಲ್ಲಿ ನೋಡು, ವಾವ್.
ಬಟ್ ಏನಾಯಿತು ಅಂದರೆ, ಒಂದು ರೌಂಡು ನಮ್ಮ ರೈಲ್ವೆ ಸ್ಟೇಷನ್ ಬ್ಯಾಕ್ ಸೈಡ್ ಒಂದು ಡೋರ್ ಇದೆ. ನಾವೊಂದು 4 ಜನ ಮುಂದೆ ಪಾಸ್ ಆದಮೇಲೆ ಅದು ಹಿಂದೆ ಡೋರ್ ಓಪನ್ ಆಯ್ತಂತೆ. ಅವರೆಲ್ಲರೂ ಸಹ ಬಂದು ಆಲ್ರೆಡಿ ರೈಲಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು. ನಾವಿನ್ನೂ ರೈಲ್ವೆ ಸ್ಟೇಷನ್ ಒಳಗಡೆನೇ ಹೋಗಿರಲಿಲ್ಲ.
ಓ ಸ್ಟಾರ್ಟ್ ಮಾಡ್ಕೊಂಡು
7:37 ಆದರೂ ರೈಲ್ವೆ ಸ್ಟೇಷನಲ್ಲಿ ಇನ್ನೂ ರೈಲು ಹುಡ್ಕೋದ್ರಲ್ಲೇ ಇದ್ದೋ. ಸೊ ನಾನಂತೂ ಡಿಸೈಡ್ ಮಾಡಿಕೊಂಡೆ, ಓಕೆ ಹೋಗೋದಿಲ್ಲ, ನಾವು ಊರಿಗೆ ವಾಪಸ್ ಹೋಗ್ತೀನೇನೋ ಅಂದ್ಬಿಟ್ಟು. ಹಂಗಾಡಿ ಹಿಂಗಾಡಿ ಇನ್ನೂ 4-5 ನಿಮಿಷ ಮುಂಚೆನೇ ಟ್ರೈನ್ ಒಳಗಡೆ ಹೋಗಿ ಕೂತ್ಕೊಂಡು ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಒಂದೇನಿಲ್ಲ ಅಂದರೂ 3ರಿಂದ 3.5 ಕಿಲೋಮೀಟ್ರ್ ನಡ್ಕೊಂಬಂದಂಗಾಯಿತು. ಅದೇ 20 ರೂಪಾಯಿ ಉಳ್ಸೋಕೆ ಹೋಗಿ ಅಷ್ಟು ಸ್ಟ್ರೈನ್ ಮಾಡ್ಕೊಂಡಂಗೆ ಅನಿಸ್ತು. ಆಮೇಲೆ ಬೆಳಗ್ಗೆ ತಿಂಡಿಗೆ ಭವ್ಯ ಮನೇಲಿ ರೈಸ್ ಬಾತನ್ನು ಮಾಡಿದರು. ಅವ್ರು ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡ್ಕೊಂಬಂದಿದ್ರು. ಯಾಕೆಂದರೆ ನಾವೇನಾದರೂ ಸ್ಟೀಲ್ ಕಂಟೈನರ್ಗಳಲ್ಲಿ ಏನಾದರೂ ಹಾಕೊಂಬಂದರೆ ಅದನ್ನೇ ಎತ್ಕೊಂಡು ಓಡಾಡೋದೇ ಒಂದು ದೊಡ್ಡ ಕೆಲಸ ಆಗೋಗುತ್ತೆ. ಅದರಿಂದ ಏನು ಮಾಡಿದರು, ಈ ಥರ ವೈಟ್ ಕಂಟೈನರ್ಗಳಲ್ಲಿ ಹಾಕ್ಕೊಂಡು ವಿತ್ ಸ್ಪೂನ್ ತೊಗೊಂಬಂದಿದ್ರು. ಮತ್ತು ಮೊಸರು ಬಜ್ಜಿನೂ ಅಷ್ಟೇ ನೀಟಾಗಿ ಕಟ್ಕೊಂಬಂದಿತ್ತು. ತುಂಬಾ ಚೆನ್ನಾಗಿ ಈಗ ಏನು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಬಂದಿದ್ರು. ಎಲ್ಲರೂ ಸಹ ಆರಾಮಾಗಿ ಕೂತ್ಕೊಂಡು ತಿಂಡಿ ತಿಂದು, ಮತ್ತು ಕಡಲೆಪುರಿ ಅವನು ಒಗ್ಗರಣೆನೂ ಸಹ ಮಾಡ್ಕೊಂಬಂದಿದ್ರು. ಅದನ್ನು ಸಹ ಅಷ್ಟೇ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಏನೇನು ಇರುತ್ತೋ ಎಲ್ಲದನ್ನು ತಿಂದ್ಕೊಂಡು ಟೈಮ್ನ ಚೆನ್ನಾಗಿ ಎಂಜಾಯ್ ಮಾಡ್ದು ಅಂತ ಹೇಳ್ಬೋದು. ಸೊ ಟ್ರೈನ್ ಎಕ್ಸ್ಪೀರಿಯೆನ್ಸ್ ಮಾತ್ರ ಸೂಪರಾಗಿತ್ತು. ಹೋಗ್ಬೇಕಾದ್ರೆ ಒಬ್ರಿಗೂ ಬೇಜಾರು ಅನಿಸ್ಲಿಲ್ಲ. ಏನಾದರೂ ತಿಂತಿರೋವು ಇಲ್ಲ ಏನಾದರೂ ಮಾತಾಡ್ತಾ ಇರೋವು. ನಾವಂತೂ ಟ್ರೈನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಟ್ರೈನಲ್ಲಿ ಒಂದು ರೌಂಡ್ ವಾಕ್ ಥರ ಹೋಗಿ ಬಂದು ಅದು ಇನ್ನೂ ಖುಷಿ ಆಯಿತು.
ಏನಮ್ಮ,
ಇದೇ ಫಸ್ಟ್ ಟೈಮು ನಾವು ಆ ಥರ ಎಲ್ಲ ಓಡಾಡ್ಕೊಂಬಂದಿದ್ದು.
ಚೆನ್ನಾಗಿ
ಅಕ್ಕ, ನಾನು, ಸಹನ ಎಲ್ಲ ಒಂದು ರೌಂಡ್ ಹೋಗಿ ಒಂದು ವಾಪಸ್ ಬಂದು ಚೆನ್ನಾಗಿತ್ತು. ನಾವು ತುಂಬ ಹೊತ್ತು ಅಲ್ಲಿ ಎಷ್ಟೊತ್ತು ಅಂತ ಕೂತ್ಕೊಳ್ಳೋಕ್ಕಾಗುತ್ತೆ. ಎಲ್ಲರೂ ಸಹ ಒಂದೊಂದು ಎರಡೆರಡು ರೌಂಡ್ ನಿದ್ದೆನೂ ಸಹ ಮಾಡಿದ್ರು. ನಿದ್ದೆ ಎಲ್ಲ ಮಾಡಿದ್ವು. ಹಾಗೆ ಹೋಗ್ತಾನೆ ಮಳೆ ಬಂದಿದ್ದರಿಂದ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡ್ತಿರ್ಬೋದು ಎಷ್ಟು ಹಸಿರು, ಹಾಗೆ ಅಲ್ಲಲ್ಲೇ ಬೆಟ್ಟಗಳು, ತುಂಬ ಚೆನ್ನಾಗಿತ್ತು ವೆದರ್ ಅಂತ ಹೇಳ್ಬೋದು. ಹಾಗೆ 12:45 ಆಯ್ತಿದ್ದಂಗೆ ಊಟ ಏನಾದರೂ ಮಾಡೋಣ ಅಂದ್ಬಿಟ್ಟು ಚಪಾತಿ ಮತ್ತು ಅಕ್ಕ ಟೊಮೆಟೊ ಚಟ್ನಿ ಮಾಡಿತ್ತು. ಟೊಮೆಟೊ ಚಟ್ನಿ ಮಾತ್ರ ಸೂಪರಾಗಿತ್ತು. ಅದು ಟೊಮೆಟೊ ಗೊಜ್ಜು ಚಟ್ನಿ ಮತ್ತು ಏನು ಚಪಾತಿ ಎಲ್ಲರೂ ಸಹ ತಿಂದ್ಕೊಂಡು, ಇನ್ನೂ ತುಂಬಾ ಟೈಮ್ ಇತ್ತು. ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಅಂತ್ಯಾಕ್ಷರಿ ಆಡೋಣ ಅಂದ್ಬಿಟ್ಟು ಎಲ್ಲರೂ ಅಂತ್ಯಾಕ್ಷರಿ ಆಡೋದಕ್ಕೆ ಸ್ಟಾರ್ಟ್ ಮಾಡ್ದು.
ಏ ನೀವು ಹೇಳ್ರೆ. 9 ಅಡಿ. ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಬೆಡಗಿನ ಸಿಂಗಾರಿ ಹುಡುಗಿನ ಅಂದಾಗ
ಕಂಕಣ ಕೂಡಿ ಬಂದಾಗ ಮದುವೆ ಆಗಬೇಕು.
ಡುಮ್ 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 ಡುಮ್. ಈ ಪ್ರೇಮ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ತಿರುಪತಿ ರೈಲ್ವೆ ಸ್ಟೇಷನಿಗೆ ಬಂದು, ರೈಲ್ವೆ ಸ್ಟೇಷನಿಂದ ಅಲ್ಲಂತೂ ಸುಮಾರು ಆಟೋಗಳಾಗಿರ್ಬೋದು, ಜೀಪ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಸುಮಾರು ಥರ ಏನು ವೆಹಿಕಲ್ಗಳು ನಿಮಗೆ ಸಿಗುತ್ತೆ. ಅದು ನಿಮ್ಮ ಬಜೆಟ್ ಎಷ್ಟಿರುತ್ತೋ ಅದ್ರ ಮೇಲೆ. ನಾವು ಜೀಪ್ ಥರ ನೋಡ್ದೋ, ಏಕೆಂದರೆ ನಾವು 10 ಜನ ಇದ್ದೋ. ಆಟೋದಲ್ಲಿ ಅನಿಸುತ್ತೆ ನಾವು ಹೋಗಿದ್ದು, ಸಾರಿ. ಒಂದು 10 ಜನ, 10 10 ಜನ ಒಂದೊಂದು ಇದರಲ್ಲಿ ಹೋಗೋ ಥರ ಮಾಡಿಕೊಂಡು, ಏಕೆಂದರೆ ನಾವು 21 ಜನ ಇದ್ದಿದ್ದರಿಂದ ಎರಡು ಆಟೋ, ಒಂದೊಂದು ಆಟೋದಲ್ಲಿ 10 10 ಜನ. 200 ಆ ಥರ ಕೇಳ್ತಾರೆ ಒಬ್ಬೊಬ್ಬರು. ನಮಗೆ 120 ಕೇಳಿದ್ರು. ಸೊ 120 ಕೊಟ್ಬಿಟ್ಟು ನಾವಿಲ್ಲಿ ಹೋಗ್ತಾ ಇದ್ದೀವಿ. ಇದು ತಿರುಪತಿಯ ಮೇಯ್ನ್ ಎಂಟ್ರೆನ್ಸು. ಮುಂದೆ ಹೋಗ್ತಾನೆ ನಮಗೆ ಚೆಕಿಂಗ್ ಎಲ್ಲ ಇರುತ್ತೆ ತಿರುಪತಿಲಿ. ನಮ್ಮ ಬ್ಯಾಗ್ಗಳಾಗಿರ್ಬೋದು, ಹಾಗೆ ಕಾರ್ ಆಗಿರ್ಬೋದು, ಎಲ್ಲದನ್ನು ಸಹ ಚೆಕಿಂಗ್ ಮಾಡ್ತಾರೆ. ನಾವು ಹೋಗಿದ್ದ ದಿನ ಏನಾಯಿತು ಅಂದರೆ ನ್ಯೂಸಲ್ಲಿ ಮತ್ತು ಪೇಪರಲ್ಲಿ ಎಲ್ಲವುದು ಸಹ ತಿರುಪತಿಯಲ್ಲಿ ಏನೋ ಬಾಂಬ್ ಅಲರ್ಟ್ ಇದೆ, ತಿರುಪತಿಲಿ ಬಿಡ್ತಾ ಇಲ್ಲ ಅಂತ ಟ್ರೈನಲ್ಲಿ ಹೋದಾಗ ಗೊತ್ತಾಗಿದ್ದು ನಮಗೆ.
ಚೆಕಿಂಗ.
ಫುಲ್ಲು ಟೆನ್ಷನ್ ಆಗೋಗಿತ್ತು, ಹೇಗಿರುತ್ತೋ ಅಲ್ಲೆಲ್ಲ ಫುಲ್ಲು ಹೈ ಅಲರ್ಟ್ ಇರ್ಬೋದು, ತುಂಬಾ ಸ್ಟ್ರಿಕ್ಟ್ ಇರ್ಬೋದು ಅಂತಲೇ ಅಂದ್ಕೊಂಡು ಹೋದೋ ಭಯದಲ್ಲಿ. ಬಟ್ ನಾವು ಅಂದ್ಕೊಂಡ್ಮಟ್ಟೆ ಅಷ್ಟೊಂದೆಲ್ಲ ಏನೋ ಸ್ಟ್ರಿಕ್ಟ್ ಇರಲಿಲ್ಲ. ಸೊ ಇಲ್ಲಿ ಬ್ಯಾಗೆಲ್ಲ ಚೆಕ್ಕಿಂಗ್ ಆಗಿ, ನಮ್ಮದು ಎಲ್ಲ ಚೆಕ್ಕಿಂಗ್ ಆಗಿ ಆಚೆಗಡೆ ಎಲ್ಲ ಬಂದು ನಿಂತಿದ್ದೀವಿ. ಇನ್ನು ವೆಹಿಕಲ್ ಬರಬೇಕು.
ಹಾ ಹಾ ಹಾ, ಅದಾ?
10 ಕೆಜಿ ಕಮ್ಮಿ ಅವಳೆ.
ಹಾ.
ಇನ್ನೊಂದು 10 ಕೆಜಿ ಸಣ್ಣ.
ಸಣ್ಣ.
ಗಾಯ್ಸ್.
ನೆಕ್ಸ್ಟ್ ಬೋರ್ಡ್ ಆಗೋಯ್ತಾನೆ. ಗೋವಿಂದ ಗೋವಿಂದ.
ಕಮಗ್ನಿವಾಹನ ಕಸ್ತೂರಿ ರಂಗ ಶ್ರೀಮದ್ ನಾರಾಯಣ.
ಗೋವಿಂದ.
ಶಿಷ್ಟ ಪರಿಪಾಲಕ ಕಷ್ಟ ನಿವಾರಣ ಗೋವಿಂದ.
ಗೋವಿಂದ. ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಅಪ್ಪಿ ಹಸ್ರು. ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ರಮಣ ಗೋವಿಂದ. ವಾ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಜಗಳ ಆಡ್ತಾವೆ. ಅಲ್ಲೋಡು, ಒಂದು ಪಾಪು ಹಿಡ್ಕೊಂಡು ಹೆಂಗದೆ ಅಲ್ಲೋಡು. ಪಾಪು ಹಿಡ್ಕೊಂಡು, ಪಾಪು ಪಾಪು. ಹಾ, ಅಲ್ಲೋಡು ಚೆನ್ನಾಗವೆ.
ಓಯ್ ಅಲ್ಲೋಡು. ಹಾ, ಮುಖ ಎಲ್ಲ ಕಪ್ಪು. ಹಾ. ಏ ಎಷ್ಟು ಚೆನ್ನಾಗೈತೆ ನೋಡಪ್ಪ ಇಲ್ಲಿ. ಆರ್ಟಿಫಿಷಿಯಲ್ ಎಷ್ಟು ಚೆನ್ನಾಗೈತೆ ನೋಡು. ಇದು ಪ್ಲಾಸ್ಟಿಕ್ದದು. ಹ್ಮ್.
ತಿರುಪತಿಗೆ ನಾನು 2010ರಲ್ಲಿ ಹೋಗಿದ್ದು, 15 ವರ್ಷ ಆದಮೇಲೆ ಹೋಗ್ತಾ ಇರೋವಂಥದ್ದು. ಅವಾಗ ಹೋದಾಗ ಚಿಕ್ಕವಳು, ಅಷ್ಟೊಂದು ನನಗೆ ಅದು ಐಡಿಯಾನೇ ಇರಲಿಲ್ಲ, ಇದೆಲ್ಲ ಈ ಥರ ಎಲ್ಲ ಇದೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ. ನಾನು ಅತಿ ಏನು ಆಟೋದಲ್ಲಿ ಹೋಗ್ಬೇಕಾದ್ರೆ ಬ್ಯಾಕ್ ಸೈಡ್ ಕೂತ್ಕೊಂಡೆ, ಯಾಕೆಂದರೆ ವ್ಯೂನೆಲ್ಲ ನೋಡ್ಬೋದು, ಹಾಗೆ ವಿಡಿಯೋ ಮಾಡೋದಕ್ಕೂ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಬ್ಯಾಕ್ ಸೈಡ್ ಕೂತ್ಕೊಂಡು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಮೇಂಟೈನನ್ನು ಮಾಡಿದ್ದಾರೆ. ವಾಶ್ರೂಮ್ಸ್ಗಳಾಗಿರ್ಬೋದು, ರೂಮ್ಸ್ಗಳಾಗಿರ್ಬೋದು, ನಿಜವಾಗ್ಲೂ ವೆಲ್ ಮೇಂಟೈನ್ ಅಂತ ಹೇಳ್ಬೋದು. ರೋಡ್ಗಳಷ್ಟೇ, ಎಲ್ಲೂ ಸಹ ಒಂದು ಗಲೀಜಿದೆ, ನೀಟಾಗಿಲ್ಲ ಅನ್ನೋ ಥರನೇ ಇಲ್ಲ. ಅಷ್ಟು ಚೆನ್ನಾಗಿ ತಿರುಪತಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಅಲ್ಲಿಂದ ಬರ್ತಾ ವೆಂಕಟಾದ್ರಿ ನಿಲಯಂ ಅಂದ್ಬಿಟ್ಟು ಒಂದು ದೊಡ್ಡದು ಹಾಲು, ಅಲ್ಲಿ ನಾವು ಹೋದೋ. ಅಲ್ಲೇನೇ ಮುಡಿ ಕೊಡೋದಾಗಿರ್ಬೋದು, ವಾಶ್ರೂಮ್ ಅಂದರೆ ಸ್ನಾನ ಮಾಡೋದಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಸಹನೇ ಇತ್ತು. ತುಂಬ ದೊಡ್ಡದಾದಂಥ ಹಾಲು. ಸೊ ನಾವೆಲ್ಲ ಅಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಆಚೆ ನಮ್ಮದು ಏನು ಅಲ್ಲೆಲ್ಲ ಮಾತಾಡ್ಕೊಂಬರೋದಕ್ಕೆ ಕೇಳೋದಕ್ಕೆ ಅಂದ್ಬಿಟ್ಟೆಲ್ಲ ಹೋಗಿದ್ರು. ಅವರೆಲ್ಲ ಕೇಳ್ಕೊಂಬರೋದಕ್ಕೆ ಹೋದಾಗ ನಾವೆಲ್ಲ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ತಾ ಇದ್ದೋ. ಚೆನ್ನಾಗಿತ್ತು. ಅಷ್ಟೊಂದು ವೆಹಿಕಲ್ಗಳಿರಲಿಲ್ಲ, ಬಟ್ ವೆಹಿಕಲ್ ಇರಲಿಲ್ಲ ಅಂದ್ರೂ ತುಂಬಾ ರಶ್ ಇತ್ತು ಅಂತ ಹೇಳ್ಬೋದು ದೇವಸ್ಥಾನ. ಹಾಗೆ ಇನ್ನೊಂದು ಸ್ವಲ್ಪ ಚಪಾತಿ ಅವೆಲ್ಲ ಇತ್ತಲ್ವ, ಮತ್ತೆ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲರೂ ಅಲ್ಲಿ ಕೂತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಎಲ್ಲರೂ ಸಹ ಅಲ್ಲಿ ಆರಾಮಾಗಿ ಕೂತ್ಕೊಂಡು ತಿಂತಾ ಇದ್ದೀವಿ. ಇದೇ ಹಾಲು ನಾವು ಹೋಗೋಷ್ಟ್ರಲ್ಲಿ ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಜನ ರಶ್ ಇದೆ ಅಂತ. ಅಲ್ಲೇ ಮುಡಿ ಕೊಡೋದಕ್ಕೆ ಟೋಕನ್ ಎಲ್ಲ ಕೊಡ್ತಾರೆ, ಫ್ರೀ ಇರುತ್ತೆ. ಅಂದರೆ ಮುಡಿ ಕೊಡೋದಕ್ಕೆ ಏನೂ ದುಡ್ಡಿರೋದಿಲ್ಲ, ಚಾರ್ಜಸ್ ಏನಿಲ್ಲ ಟೋಕನ್ಗೆ. ಬಟ್ ಏನು ಅಂದರೆ ಅಲ್ಲಿ ಮುಡಿ ತೆಗೀತಾರಲ್ವ, ಅವರಿಗೆ ನಾವು ದುಡ್ಡು ಕೊಡಬೇಕು. ನಾನು ಮುಡಿ ಕೊಡಬೇಕು ಅಥವಾ ಹೂ ಮುಡಿ ಕೊಡಬೇಕು ಅಂತ ಏನೂ ಪ್ಲ್ಯಾನ್ ಇರಲಿಲ್ಲ. ಬಟ್ ನಮ್ಮ ಭವ್ಯ ಅಕ್ಕ ನೀನು ಕೊಡ್ತೀಯಾ ಅಂದು, ಯಾಕೋ ಮನ್ಸು ತಡೀದೆ ನಾನು ಓಕೆ ಹೂ ಮುಡಿ ಕೊಟ್ಬಿಡೋಣ ಅಂದ್ಬಿಟ್ಟು ಕೊಟ್ಟಿದ್ದಂಥದ್ದು. ಹೂ ಮುಡಿ, ಪಂಚಮುಡಿ, ಸುಮಾರು ಥರ ಮುಡಿಗಳಿದೆ ಹೆಣ್ಮಕ್ಳು ಕೊಡೋದಕ್ಕೆ. ಋತ್ವಿಕ್ಗೆ ಫುಲ್ ಮುಡಿ ಕೊಡೋದಕ್ಕೆ ಅಂದ್ಬಿಟ್ಟು ನಾನು ಟೋಕನ್ ತೊಗೊಳೋದಕ್ಕೆ ಅಂದ್ಬಿಟ್ಟು ಇವ್ನು ಅಳ್ತಾ ಇದ್ದ ಅಂದ್ಬಿಟ್ಟು ನಾನು ಆಚೆ ನಿಂತಿದ್ದೆ. ಅಲ್ಲಿ ನೋಡಿದ್ರೆ ಅವರು ಟೋಕನ್ ದೊಡ್ಡವ್ರಿಗೆ ಅಂದ್ಬಿಟ್ಟು ಟೋಕನ್ ಕೊಟ್ಟಿದ್ದಾರೆ. ಬಟ್ಟು ನನ್ನ 7ನೇ ನಂಬರ್ ಕೌಂಟ್ರ್ ಇದ್ದಿದ್ದು, ಅಲ್ಲಿ ಇಬ್ಬರು ಇದ್ದರು. ಅವ್ರು ಮುಡಿ ತೆಗಿಯೋವರೆಗೂ ನಾನು ವೆಯ್ಟ್ ಮಾಡಿ ಆಮೇಲೆ ನನ್ನ ಟರ್ನ್ ಬಂದಾಗ ಹೋದರೆ ಅಲ್ಲಿ ನೋಡಿದ್ರೆ ಇದೆಲ್ಲ ಏನು ಬ್ಲೇಡ್ ಕೊಡಿ ಅಂತ ಹೇಳಿದ್ರು. ಅವ್ರೇನು ಮಾಡ್ಕೊಂಡವ್ರೆ, ದೊಡ್ಡವ್ರಿಗೆ ಅಂದ್ಬಿಟ್ಟು ಬ್ಲೇಡ್ ಕೊಟ್ಟಿಲ್ಲ, ಮಗುಗೆ ಆ ಬ್ಲೇಡೆಲ್ಲ ಕೊಡಬೇಕಂತೆ. ನನಗದು ಗೊತ್ತಿರಲಿಲ್ಲ, ಐಡಿಯಾ ಇಲ್ಲ. ಆಮೇಲೆ ಮತ್ತೆ ಹೋಗಿ ಕೌಂಟ್ರಿಗೆ ಹೋದಾಗ 3ನೇ ನಂಬರ್ ಕೌಂಟ್ರನ್ನ ಕೊಟ್ಟರು. ಅಲ್ಲೂ ಇಬ್ಬರು ಇದ್ದರು. ಅವ್ರದ್ದೆಲ್ಲ ಮುಡಿ ತೆಗಿಯೋ ಅಷ್ಟರಲ್ಲಿ ಎಲ್ರದ್ದು ಸಹ ಸ್ನಾನ ಆಗಿ ಎಲ್ಲರೂ ರೆಡಿಯಾಗಿ ಕೂತಿದ್ರು. ಆಮೇಲೆ ನಾನು ಋತ್ವಿಕ್ಕು ಲೇಟಾಗಿ ಹೋಗಿ ಸ್ನಾನ ಮಾಡಿಕೊಂಡು ಫೈನಲಿ ಈ ಥರ ರೆಡಿ ಆದೋ.
ನನ್ ಇವ್ ನೋಡು, ಹಂಗೆ ಹಂಗೆ ಇಲ್ಲಿ ನೋಡ್ರಿ ಇಬ್ರು. ಆನೆ ಮೇಲೆ ಅಂಬಾರಿ ವಿಡಿಯೋ ಮಾಡೋಣ.
ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೋದ, ಅಲ್ಲಿ ನೋಡಿದ್ರೆ ನೆಟ್ವರ್ಕ್ ಇಶ್ಯೂ ಇತ್ತು, ರೀಲ್ಸ್ ಮಾಡೋದಕ್ಕಾಗಲಿಲ್ಲ. ಹಾಗೆ ವಿಡಿಯೋ ಮಾಡಿಕೊಂಡು ಸಾಂಗ್ ಸೆಟ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಎಲ್ಲರೂ ಸಹ ರೆಡಿ ಆಗ್ತಾ ಇದ್ದೀವಿ. ಇನ್ನೊಂದೇನು ಅಂದರೆ ಅಲ್ಲಿ ನಾವು ಇದ್ದಂತಹ ವೆಂಕಟಾದ್ರಿ ನಿಲಯಮಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಇದನ್ನು ಕೊಟ್ಟಿರ್ತಾರೆ, ಲಾಕರ್ ಕೊಟ್ಟಿರ್ತಾರೆ. ಒಂದೊಂದು ಲಾಕರಲ್ಲಿ ಮೂರು ಮೂರು ಜನದ್ದು ಅಂದರೆ 3 ಬ್ಯಾಗ್ಗಳನ್ನ ಇಡೋ ಥರ ನಮಗೆ ಸ್ಪೇಸ್ ಇರುತ್ತೆ. ನೀವು ನಿಮ್ಮ ಏನೇ ಅಂದರೆ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಏನೇ ಇದ್ರೂ ಸಹ ಅಲ್ಲಿ ಆರಾಮಾಗಿ ಇಟ್ಬಿಟ್ಟು ಆ ಬೀಗನ ತೊಗೊಂಡೋಗ್ಬೋದು. ಬಟ್ ಏನು ಅಂದರೆ ನಾವು ಫ್ರೀ ದರ್ಶನಕ್ಕೆ ಹೋಗೋದ್ರಿಂದ ಮಕ್ಕಳೇನಾದರೂ ಇದ್ದರೆ ಬೆಡ್ಶೀಟ್ಗಳಾಗಿರ್ಬೋದು, ಸ್ವೆಟರ್ಸ್ಗಳಾಗಿರ್ಬೋದು, ಮೆಡಿಸನ್ಸ್ ಆಗಿರ್ಬೋದು, ಏನಾದರೂ ತಿನ್ನೋದಕ್ಕಾಗಿರ್ಬೋದು, ಅಥವಾ ಏನಾದರೂ ಡೈಪರ್ ಅಂಥವನ್ನೆಲ್ಲ ತೊಗೊಂಡೋಗೋದನ್ನು ಖಂಡಿತ ಮರಿಬೇಡಿ. ಯಾಕೆಂದರೆ ನಮಗೆ ಅಲ್ಲಿ ಇನ್ನೂ ದೇವ್ರ ದರ್ಶನ ಡೈರೆಕ್ಟ್ ನಮ್ಗೆ ಇಲ್ಲಿಂದ ಮುಂದಕ್ಕೆ ಹೋಗ್ದಂಗೆ ತಕ್ಷಣ ದರ್ಶನ ಆಗೋದಿಲ್ಲ. ಸುಮಾರು ನಮಗೆ ಸರ್ಕಸ್ಗಳು ಮಾಡಿಸೇ ನಮಗೆ ದೇವ್ರ ದರ್ಶನ ಆಗೋವಂಥದ್ದು. ಸೊ ಆದ್ದರಿಂದ ಪ್ರೀ ಪ್ಲ್ಯಾನಾಗಿ ನಿಮಗೆ ಏನೇನು ಬೇಕೋ ಅವನ್ನೆಲ್ಲದನ್ನು ಸಹ ತೊಗೊಂಡು ನೀವು ದರ್ಶನಕ್ಕೆ ಹೋದಾಗ ಹೋಗಿ. ಸೊ ನಾವು ಇವಾಗೆಲ್ಲ ರೆಡಿ ಆಗಿಬಿಟ್ಟು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದರ ಕಂಟಿನ್ಯೂಟಿ ವ್ಲಾಗನ್ನು ಮುಂದೆ ಹಾಕ್ತೀನಿ.
ಇಲ್ಲ, ತಲೆ ಇಲ್ಲ.
Thank you.
ತಲೆ ಏನಾಯ್ತು?